ಕಾರ್ಯಕ್ರಮದಲ್ಲಿ, ಡಾಕ್ಟರ್ ಲೈವ್ ಕಾರ್ಯಕ್ರಮದಲ್ಲಿ ಈ ಮೊದಲು ಸ್ಟ್ರೋಕ್ ಆದಾಗ ಯಾಕಾಗುತ್ತೆ, ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ, ಸೊ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು, ಇನ್ನು ಯಾವ್ಯಾವ ರೀತಿಯಲ್ಲಿ ಚಿಕಿತ್ಸೆ ಇರುತ್ತೆ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರು. ಇವತ್ತಿನ ಕಾರ್ಯಕ್ರಮದಲ್ಲಿ ಡಿಸಿ ಇಂಟರ್ನ್ಯಾಷನಲ್ ಸ್ಟ್ರೋಕ್ ರಿಹ್ಯಾಬಿಲಿಟೇಷನ್ ಸರ್ವಿಸಲ್ಲಿ ಯಾವ ರೀತಿ ಸ್ಪೆಷಾಲಿಟಿ ಇದೆ, ನಿಮಗೆ ಅಲ್ಲಿ ಯಾವ ರೀತಿ ಚಿಕಿತ್ಸೆಗಳೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾರೆ. ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಚಂದ್ರಶೇಖರ್ ಬೆಲ್ಲೋಡಿ, ಪಾರ್ಶ್ವವಾಯು ಪುನಶ್ಚೇತನ ತಜ್ಞರು, founder and director of DC International Stroke Rehabilitation Services. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ಈ ಮುಂಚಿನ ಕಾರ್ಯಕ್ರಮದಲ್ಲಿ ತುಂಬ ವಿವರವಾಗಿಯೇ ತಿಳಿಸ್ಕೊಟ್ಟಿದ್ದೀರಾ ಸ್ಟ್ರೋಕ್ ಯಾಕಾಗುತ್ತೆ, ಹೇಗಾಗುತ್ತೆ, ಇನ್ನು ಅದರಲ್ಲಿ ಹೇಗೆಲ್ಲ ಯಾವ್ದೆಲ್ಲ ವಿಧಗಳಿದೆ ಅನ್ನೋದ್ರ ಬಗ್ಗೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಟ್ರೀಟ್ಮೆಂಟ್ ಬಗ್ಗೆ ಕೂಡ ತಿಳಿಸ್ತಾ ಹೋಗೋಣ. ಆ್ಯಂಡ್ ಹೇಳಿದ್ರೆ ನೀವು ಈ ಮೊದಲು ಟ್ರೀಟ್ಮೆಂಟ್ಗಳು ಕೂಡ ಬಗ್ಗೆ. ಸೊ ಮೊದಲನೇದಾಗಿ ಫಿಸಿಯೋಥೆರಪಿ ಎಲ್ಲ ಬರುತ್ತೆ, ಜಾಸ್ತಿ ಜನಕ್ಕೆ ಹೆಚ್ಚಾಗಿ ಗೊತ್ತಿರೋದು. ನಿಮ್ಮ ಸರ್ವಿಸಸ್ ಅಲ್ಲಿ, ಸೆಂಟರಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಮೇಡಮ್, ನಾವು ಈ ಸೆಂಟರ್ನ ಆ್ಯಕ್ಚುಲಿ ಆಲ್ಮೋಸ್ಟ್ ಒಂದು 25 ಇಯರ್ಸ್ ಆಯಿತು ನಾನು ಈ ಸೆಂಟ್ರಲ್ಲಿ ಆ್ಯಕ್ಚುಲಿ ಶುರು ಮಾಡಿ. ಮತ್ತು ಈ ಸೆಂಟರ್ನ ನಾವು ಸ್ಟ್ರೋಕಿಗಂತಲೇ ಡಿಸೈನ್ ಮಾಡಿದ್ದೇವೆ. ಅಂದರೆ ಹಂತ ಹಂತವಾಗಿ ನಾವು ಸ್ಟ್ರೋಕ್ ಬಗ್ಗೆ ರಿಸರ್ಚ್ ಮಾಡ್ತಾ, ಅಂದರೆ ಈಗ ಬೇರೆ ಬೇರೆ ಇವು ಇದ್ದಾವೆ, ಆರ್ಥೋಪೆಡಿಕ್ ಇದೆ, ನ್ಯೂರೋ ಇದೆ, ಬೇರೆ ಬೇರೆ, ಮತ್ತು ಕೈರೋಪ್ರಾಕ್ಟಿಕ್ ಅಂತ ಬರುತ್ತೆ, ಆರ್ಥೋಸ್ಪಿನಾಲಜಿ ಅಂತ, ಇವೆಲ್ಲ ಹೊಸ ಹೊಸ ಟೆಕ್ನಿಕ್ಗಳಿಂದ ಬೇರೆ ಬೇರೆ ಇದರಲ್ಲಿ ಬಳಸ್ತಾರೆ ಆ್ಯಕ್ಚುಲಿ. ಅಂದರೆ ನಿಮಗೆ ಬೆನ್ನು ನೋವು ಆಗ್ಬೋದು, ಬ್ಯಾಕ್ ಪೇಯ್ನ್ ಆಗ್ಬೋದು, ನೆಕ್ ಪೇಯ್ನ್ ಆಗ್ಬೋದು, ಮತ್ತು ನಂತರ ನಿಮಗೆ ಬೇರೆ ಇನ್ಯಾವುದೋ ಸಮಸ್ಯೆಗಳು, ಅಂಗವೈಕಲ್ಯತೆ ಏನೇ ಇರಲಿ, ಕೆಲವೊಮ್ಮೆ ನಿಮಗೆ ಬಾಡಿ ಅಲೈನ್ಮೆಂಟ್ ಬ್ಯಾಲೆನ್ಸ್ಗಳು ಆಗ್ಬೋದು, ಇವುಗಳೆಲ್ಲ ಏನಂದರೆ ಇದರಲ್ಲಿ ಬಳಸಿ, ಬಟ್ ಇದನ್ನು ಸ್ಟ್ರೋಕಲ್ಲಿ ಬಳಸೋದು ಕಮ್ಮಿ ಇದೆ ಆ್ಯಕ್ಚುಲಿ. ಲಕ್ವ ಅದು ಏನು ಹೊಡೆದಿರ್ತಾರೆ. ಸೊ ಹಾಗಾಗಿನೇ ನಾವು ಕಾನ್ಫಿಡೆಂಟಾಗಿ ಹೇಳ್ತೇವೆ, ಎಷ್ಟೇ ಹಳೆಯದು ಕೇಸ್ ಇದ್ದರೂ ನಾವು ಸರಿ ಮಾಡ್ತೇವೆ ಅಂತ ಲಕ್ವಾದಲ್ಲಿದೆ. ಹಾಗಾಗಿ ಏನಂದರೆ ಈ ಚಿಕಿತ್ಸೆಗಳನ್ನು ನಾವೇನಂದರೆ ಬೇರೆ ಬೇರೆ ಎಲ್ಲ ರೀತಿಯಲ್ಲೂ ಬಳಸ್ಬೋದು. ಯಾಕೆ ಈಗ ಸಪೋಸ್ ಈಗ ಪರ್ಸನಿಗೆ ಬ್ಯಾಕ್ ಪೇನ್ ಇದೆ ಅಂದ್ರೂ ನಾವು ಕೊಡ್ಬೋದು, ಆ್ಯಕ್ಚುಲಿ ನೆಕ್ ಪೇನ್ ಇದೆ ಅಂದ್ರೂ ಕೊಡ್ಬೋದು, ಈವನ್ನು ಜಾಯಿಂಟ್ಸ್ ಪೇನ್ಗಳಾಗ್ಬೋದು, ಜಾಯಿಂಟ್ಸ್ ಲಾಕ್ ಆಗಿರ್ಬೋದು, ಮತ್ತು ಸ್ಪ್ರೈನ್ ಆಗ್ಬೋದು, ಸ್ಟ್ರೈನ್ ಆಗ್ಬೋದು. ಇದರಲ್ಲಿ ಈವನ್ ಲೇಸರ್ ಇದೆ ನಮ್ಮಲ್ಲಿ, ಇದೆ ಆ್ಯಕ್ಚುಲಿ ಲೇಸರ್ ಟ್ರೀಟ್ಮೆಂಟ್ ಇದೆ. ನಾವು ಡಯಾಬಿಟಿಕ್ ಫುಡ್ಗೂ ನಾವು ಇದು ಕೊಡ್ತೇವೆ ಆ್ಯಕ್ಚುಲಿ ಇದರಲ್ಲಿ. ಮತ್ತು ಇದೊಂದೇ ಇಲ್ಲ, ಎನಿಥಿಂಗ್ ಆ್ಯಕ್ಚುಲಿ, ಎನಿಥಿಂಗ್ ಇಂಟರ್ನಲ್ ಇದೆ. ಯಾಕಂದರೆ ನಾನು ಕಳೆದ ಒಂದು 25 ವರ್ಷದಿಂದ ಸಾಕಷ್ಟು ಇದ್ರ ಬಗ್ಗೆ ಎಲ್ಲ ಅಭ್ಯಾಸ ಮಾಡಿದ್ದೇನೆ ಆ್ಯಕ್ಚುಲಿ. ಹಾಗಾಗಿ ಏನಂದರೆ I do the ನಾವೇನು ಮಾಡ್ತೇವೆ, ಫ್ಯೂಷನ್ ಆಫ್ ಥೆರಪೀಸ್ ಅಂತ ಮಾಡ್ತೇವೆ. ಅಂದರೆ ಈ ಒಂದು ಕಂಡೀಷನ್ಗೆ ಬೇರೆ ಇದರಲ್ಲಿ ಏನು ಇರುತ್ತೆ ಅದನ್ನು ಇದರಲ್ಲಿ ನಾವು ಫ್ಯೂಷನ್ ಮಾಡಿಬಿಟ್ಟು ಹೊಸ ಮೆಥಡ್ನ ನಾವು ಎವಾಲ್ವ್ ಮಾಡ್ತೇವೆ. ಹಾಗಾಗಿ ಏನಂದರೆ ನಮಗೆ ಇದ್ರ ಈಗ ಹಾಗಾಗಿನೇ ನಾವು ಹೇಳಿದೆ ಲಕ್ವಾ ಟ್ರೀಟ್ಮೆಂಟ್ ಈಗ ಮೊದಲಿನ ಥರ ಇಲ್ಲ, ತುಂಬ ಸುಲಭ ಇದೆ ಆ್ಯಕ್ಚುಲಿ. ಈವನ್ ನೀವು ಹುಟ್ಟಿದ ಮಗುವಿನಿಂದ ಹಿಡಿದು 90 ವರ್ಷದ ವಯೋವೃದ್ಧರಿಗೂ ಸಹ ನಾವು ಕೊಡ್ಬೋದು ಆ್ಯಕ್ಚುಲಿ.
ಇವಾಗ ನಾರ್ಮಲಿ peoples ಗೆ ಗೊತ್ತಿರಲ್ಲ ಜನಕ್ಕೆ ಏನಂದ್ರೆ, ಈಗ ಸ್ಟ್ರೋಕ್ ಆದಾಗ ಪರ್ಟಿಕ್ಯುಲರ್ ಆಗಿ ಯಾವ ಡಾಕ್ಟರ್ ಹತ್ರ ಹೋಗಬೇಕು, ಏನು ಟ್ರೀಟ್ಮೆಂಟ್ ತಗೊಳ್ಬೇಕು. ನಾನು ಹೇಳಿದೆ, ಮೋಸ್ಟ್ ಆಫ್ ಸ್ಟ್ರೋಕ್ ಅಂತ ಅಂದರೆ ನಾಟಿ ಔಷಧಿ, ಔಷಧಿ ಕುಡಿಯೋದು, ಆಯಿಲ್ ಹಚ್ಕೊಳ್ಳೋದು, ಇದಕ್ಕೆ ಅಂತ ಹೋಗ್ತಾರೆ. ಬಟ್ ಈ ರೀತಿ ಕ್ಲಿನಿಕಲ್ಲಿ ಅಲೋಪತಿ, ಈ ಇಂಗ್ಲೀಷ್ ಮೆಡಿಸನ್ ಈ ರೀತಿ ಯಾವ ಥರ ತಗೊಳ್ಳೋದು, ಯಾವ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ
ಮೇಡಮ್, ಏನಂದರೆ ಫಸ್ಟ್ ಆಫ್ ಆಲ್ ಅವ್ರು ಏನು ಮಾಡಬೇಕಂದ್ರೆ ನ್ಯೂರಾಲಜಿಸ್ಟ್ ಫಸ್ಟ್ ಇದೆ. ಹಾಸ್ಪಿಟ್ಲಿಗೆ ಅವರು ಅಡ್ಮಿಟ್ ಆಗಲಿ, ನ್ಯೂರಾಲಜಿಸ್ಟ್ ಏನು ಹೇಳ್ತಾರೆ, ನರರೋಗ ತಜ್ಞರು ಹೇಳ್ತಾರೆ, ಅದೇ ಪ್ರಕಾರನೇ ನಡ್ಕೋಬೇಕು. ಅವ್ರು ಆಲ್ರೆಡಿ ಡಿಸ್ಚಾರ್ಜ್ ಆಗುವಾಗ ಬರೆದ್ಬಿಟ್ಟಿರ್ತಾರೆ, ನೋಡಪ್ಪ ನೀನು ಈ ಮೆಡಿಸಿನ್ ತಗೋ, ಪ್ಲಸ್ ಫಿಸಿಯೋಥೆರಪಿ ಮಾಡು, ಅಲ್ಲ ಆಕ್ಯುಪೇಷನಲ್ ಥೆರಪಿ ಮಾಡು, ಸ್ಪೀಚ್ ಪ್ರಾಬ್ಲಮ್ ಇದ್ದರೆ ಸ್ಪೀಚ್ ಮಾಡು, ಸ್ಪೀಚ್ ಇದು ಟ್ರೈನಿಂಗ್ ತೊಗೊಂಡು, ಇವಿಷ್ಟನ್ನೇ ಮಾಡಬೇಡಿ, ಇದು ಬಿಟ್ಟು ಬೇರೆ ಮಾಡಬಾರ್ದು ಆ್ಯಕ್ಚುಲಿ. ಇದರಿಂದನೇ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗೋದು. ಸಮಸ್ಯೆ ಪ್ರತಿನಿತ್ಯ ಕಾಲ್ ಬರುತ್ತೆ ನನಗೆ. ಎಲ್ಲರೂ ಹೇಳೋದು ಏನಂದರೆ, ಸರ್ ನಾವು 8 ತಿಂಗಳಾಗಿದೆ, 10 ತಿಂಗಳಾಗಿದೆ, 2 ವರ್ಷ ಆಗಿದೆ, 3 ವರ್ಷ ಆಗಿದೆ, 5 ವರ್ಷ ಆಗಿದೆ, 10 ವರ್ಷ ಆಗಿದೆ. ಅವ್ರು ಮಾಡಿರೋ ಮೊದಲೇ ಮಿಸ್ಟೇಕ್ ಏನಂದರೆ ನಾಟಿ ಪದ್ಧತಿಗಳು ಮಾಡೋದು, ಮಸಾಜ್ಗಳು ಮಾಡೋದು, ಇದರಲ್ಲಿ ಮೆಡಿಸಿನ್ಗಳನ್ನೇ ನಂಬ್ಕೊಂಬಿಟ್ಟು ಕೂತ್ಕೊಳ್ಳೋದು, ಸರಿಯಾಗಿ ಚಿಕಿತ್ಸೆಗಳು ತಗೊಳ್ಳೋದು. ಹಾಗಾಗಿ ನಾವೇನು ಮಾಡಿದ್ದೇವೆ, ಈ ಸೆಂಟರ್ನ ನಾವು ಲಕ್ವಾಗಂತಲೇ ಡಿಸೈನ್ ಮಾಡಿದ್ದೇವೆ. ಈಗ ನಿಮಗೆ ಸ್ಟಿಫ್ನೆಸ್ ಇರ್ಬೋದು, ಸ್ಪಾಸಿಟಿ ಸಮಸ್ಯೆ ಇರ್ಬೋದು, ಇವುಗಳಿಗೆ ಅಂತಲೇ ನಾವು ಬೇರೆ ಬೇರೆ ಕಂಟ್ರೀಸಲ್ಲಿ ಏನು ನಡೀತೆ ಅವುಗಳನ್ನೆಲ್ಲ ರಿಸರ್ಚ್ ಮಾಡು, ಸಿಂಪ್ಲಿಫೈ ಮಾಡಿ ನಾವು ಹೊಸ ಹೊಸ ಮೆಥಡ್ಗಳನ್ನ ಎವಾಲ್ವ್ ಮಾಡಿದೆ. ಹಾಗಾಗಿ ಏನಾಗುತ್ತೆ, ತುಂಬ ಸಿಂಪಲ್ಲು, ತುಂಬ ಅಂದರೆ ತುಂಬ ಕಾನ್ಫಿಡೆಂಟಾಗೆ ನಾನು ಹೇಳ್ತೇನೆ. ಆ್ಯಕ್ಚುಲಿ ಎಷ್ಟೇ ಲಕ್ವ ಎಷ್ಟೇ ಹೇಳೋದಾಗಿದ್ರು we can recover it, ಮಾಡ್ಬೋದು.
ಈಗ ಪೇಷಂಟ್ಸ್ ಫಸ್ಟ್ ನಿಮ್ಮ ಸೆಂಟರ್ ಸರ್ವಿಸಸ್ ಬಂದ ತಕ್ಷಣ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅಥವಾ ಏನು ಆಗಿದೆ ಅನ್ನೋದನ್ನ ಯಾವ ಟೆಸ್ಟ್ ಮೂಲಕ ಐಡೆಂಟಿಫೈ?
ಫಸ್ಟ್ ನಾವೇನಂದರೆ ಅವ್ರದ್ದು ಡಿಗ್ರಿ ಆಫ್ ಪ್ರಾಬ್ಲಮ್ ಎಷ್ಟಿದೆ ಅಂತ ನೋಡ್ತೇವೆ. ಆ್ಯಕ್ಚುಲಿ ಯಾವ ಹಂತದಲ್ಲಿದೆ, ಎಷ್ಟು ಡಿಗ್ರಿ ಪ್ರಾಬ್ಲಮ್ ಇದೆ ಅಂತ, ಅಂದರೆ ಪರ್ಸೆಂಟೇಜ್ ಆಫ್ ಇಂಪ್ರೂವ್ಮೆಂಟ್ ಎಲ್ಲಿಗೆ ಬಂದು ಸ್ಟಾಪ್ ಆಗಿದೆ ಅಂತ ನೋಡ್ತೇವೆ. ಎಲ್ಲ ಕೇಸಸ್ಗಳಿಗೂ ಎಲ್ಲ ಟ್ರೀಟ್ಮೆಂಟ್ಗಳು ಬೇಕಾಗಿಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಒಂದು ಹಂತ ಬಂದು ಸ್ಟಾಪ್ ಆಗಿಬಿಟ್ಟಿರ್ತಾರೆ, ಎಲ್ಲ ರಿಕವರಿ ಬಂದಿರುತ್ತೆ. ಈ ರೀತಿ ನಿಮಗೆ ಬಾಡಿ ಅಲೈನ್ಮೆಂಟ್ಗಳು, ಈಗ ಚಿತ್ರಗಳಲ್ಲಿ ತೋರಿಸ್ತಾ ಇದ್ದೀರಿ, ಬಾಡಿ ಅಲೈನ್ಮೆಂಟ್ಗಳು, ಮೂಳೆಗಳು ಏನಾಗಿರುತ್ತೆ, ಸ್ಟ್ರೋಕ್ ಬಂದಮೇಲೆ ಏನಾಗುತ್ತೆ, ಒಂದು ಸೈಡು ಈಗ ಎಡಗಡೆ ಆಗ್ಬೋದು, ಬಲಗಡೆ ಆಗ್ಬೋದು. ಎಡಗಡೆ ಇದ್ದರೆ ಬಲಗಡೆ ಭಾರ ಬೀಳುತ್ತೆ, ಬಲಗಡೆ ಇದ್ದರೆ ಎಡಗಡೆ ಭಾರ ಬೀಳುತ್ತೆ. ಸೊ ಹಾಗಾಗಿ ಆ ಭಾರ ಬೀಳೋದ್ರಿಂದ ಏನಾಗುತ್ತೆ, ನಿಮಗೆ ಮಾಂಸಖಂಡಗಳು, ಮೂಳೆಗಳಲ್ಲಿ ಏನಾಗುತ್ತೆ, ಅಲೈನ್ಮೆಂಟ್ಗಳು ಚೇಂಜ್ ಆಗ್ತವೆ. ರಿಕವರಿ ಬರುತ್ತೆ, ಬಟ್ ಅಲೈನ್ಮೆಂಟ್ಗಳು ಚೇಂಜ್ ಆಗಿರ್ತವೆ. ಅವುಗಳನ್ನೇ ಜಸ್ಟ್ ಸರಿಪಡಿಸಿದ್ರೆ ಸಾಕು, ಪೇಷಂಟು ವಾಕ್ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ಎಷ್ಟೊಂದು ಕೇಸಸ್ ಇದೆ ನಾನು ಮಾಡಿದ್ದೇನೆ ಆ್ಯಕ್ಚುಲಿ. ಅದಕ್ಕೆ ನಾವೇನು ಮಾಡ್ತೇವೆ, ಕ್ಯಾರೋಪ್ರಾಕ್ಟಿಕ್ ಅಂತ ಬರುತ್ತೆ. ಕ್ಯಾರೋಪ್ರಾಕ್ಟಿಕ್ ಟ್ರೀಟ್ಮೆಂಟಲ್ಲಿ ನಾವೇನು ಮಾಡ್ತೇವೆ, ಅದು ಉಳುಕ್ ತೆಗೆದ್ಬಿಟ್ಟು ಅವುಗಳನ್ನ ಅಲೈನ್ಮೆಂಟ್ ಅಡ್ಜಸ್ಟ್ ಮಾಡ್ತೀವಿ. ಇನ್ಸ್ಟೆಂಟ್ ಅದು ಮಾಡ್ತಿದ್ದಂಗೆ ಪೇಷಂಟ್ಗೆ ಚೇಂಜಸ್ಗಳು ಬರುತ್ತೆ ಆ್ಯಕ್ಚುಲಿ. ಅದು ಮಾಡಿದರೆ ಏನಾಗುತ್ತೆ, ನಮಗೆ ಪೇಷಂಟ್ ಯಾವ ಹಂತದಲ್ಲಿದೆ, ಎಲ್ಲಿಗೆ ಬಂದು ಸ್ಟಾಪ್ ಆಗಿದೆ, ಇಂಪ್ರೂವ್ಮೆಂಟ್ ಅದು ಗೊತ್ತಾಗುತ್ತೆ. ಅದು ಎಲ್ಲಿಂದ ನಿಂತಿದೆ ಅಲ್ಲಿಂದ ಮತ್ತೆ ನಾವು ಟ್ರೀಟ್ಮೆಂಟ್ಗಳನ್ನ, ಹೊಸ ರೀತಿಯ ಟ್ರೀಟ್ಮೆಂಟ್ಗಳನ್ನ ಎವಾಲ್ವ್ ಮಾಡಿಬಿಟ್ಟು ನಾವು ಮಾಡ್ತಾ ಹೋಗ್ತೇವೆ. ಅದು ಬೆರಳುಗಳಾಗ್ಬೋದು, ಕೈಗಳಾಗ್ಬೋದು, ಕಾಲುಗಳಾಗ್ಬೋದು, ಎನಿಥಿಂಗ್ ಆ್ಯಕ್ಚುಲಿ ಇದರಲ್ಲಿ. ಇದೊಂದೇ ಅಂತಲ್ಲ, ಈವನ್ ಚಿಕ್ಕ ಮಕ್ಕಳಿಗೂ ಸಹ ನಾವು ಮಾಡ್ತೇವೆ ಆ್ಯಕ್ಚುಲಿ ಇದರಲ್ಲಿ. ಈಗ 1 ವರ್ಷ 2 ವರ್ಷ ಮಕ್ಕಳುಗಳಿರ್ತವೆ ಇದರಲ್ಲಿ, ಅವ್ರುಗಳಿಗೆ ಸ್ಟ್ರೋಕ್ ಆಗಿರುತ್ತೆ ಆ್ಯಕ್ಚುಲಿ ಇದರಲ್ಲಿ. ಅದು ಇನ್ಫೆಂಟೈಲ್ ಸ್ಟ್ರೋಕ್ ಅಂತ ನಾವು ಹೇಳ್ತೀವಿ. ಅದು ಬ್ರೀಚ್ ಡೆಲಿವರಿ ಟೈಮಲ್ಲಿ ಬ್ರೀಚ್ ಡೆಲಿವರಿ ಅಂತ ಹೇಳ್ತೇವೆ. ಆದ್ದರಿಂದ ಏನಾಗುತ್ತೆ, ನಿಮಗೆ ಕತ್ತಿನ ರಕ್ತನಾಳಗಳಿಗೆ ಪೆಟ್ಟಾಗ್ಬಿಟ್ಟು brain ಗೆ ಸ್ಟ್ರೋಕ್ ಆಗುತ್ತೆ ಆ್ಯಕ್ಚುಲಿ ಇದರಲ್ಲಿ.
ಓಕೆ, ಹುಟ್ಟಿದ ಮಗುಗೆ ಆ ಟೈಮಲ್ಲೇನೆ?
ಹೌದು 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 ಮೇಡಮ್, ಹೌದು. ಈಗ ಬಂದಿದೆ ಮೇಡಮ್, ಒಂದು 3 ತಿಂಗಳ ಮಗು ಇದೆ ಇದರಲ್ಲಿ, 3 ತಿಂಗಳ ಮಗು ಇದೆ, ಸ್ಟ್ರೋಕ್ ಇದೆ ಆ್ಯಕ್ಚುಲಿ.
ಓಕೆ, ಹಾಂ ಹಾಂ
ಆ ಮಕ್ಕಳಿಗೆಲ್ಲ ನಾವೇನು ಮಾಡಿದ್ವಿ, ಇದರಿಂದ ಏನಾಗಿರುತ್ತೆ, ಮಾಂಸಖಂಡಗಳ ಸ್ಟಿಫ್ನೆಸ್, ಅಲೈನ್ಮೆಂಟ್ಗಳು ಚೇಂಜ್ ಆಗಿರ್ತವೆ. ಹಾಗಾಗಿ ನಾವೇನು ಮಾಡ್ತೇವೆ, ಅಲೈನ್ಮೆಂಟ್ಗಳನ್ನ ಕೈರೋಪ್ರಾಕ್ಟಿಕ್ ಚಿಕಿತ್ಸೆ ಮೂಲಕ, ಅದಕ್ಕೆ ಪಿಡಿಯಾಟ್ರಿಕ್ ಆರ್ಥೋಪೆಡಿಕ್ಸ್ ಅಂತ ಹೇಳ್ತೇವೆ, ಪಿಡಿಯಾಟ್ರಿಕ್ ಕೈರೋಪ್ರಾಕ್ಟಿಕ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ಅವುಗಳ ಮುಖಾಂತರ ನಾವೇನು ಮಾಡ್ತೇವೆ, ಅಲೈನ್ಮೆಂಟ್ಗಳನ್ನ ಅಡ್ಜಸ್ಟ್ ಮಾಡ್ತೇವೆ. ಇದೊಂದೇ ಇಲ್ಲ, ಎಲ್ಲ ರೀತಿ ಇದಾಕಿ ಈಗ ಬರೀ ಸ್ಟ್ರೋಕ್ ಅಂತಲೇ ಅಲ್ಲ, ನಾವು ಈವನ್ ಬ್ಯಾಕ್ ಪೇಯ್ನ್ ಆಗ್ಬೋದು, ನೆಕ್ ಪೇಯ್ನ್ ಆಗ್ಬೋದು, ಸ್ಟ್ರೈನ್ ಆಗೋದು, ಸ್ಪ್ರೈನ್ ಆಗೋದು, ಅಲೈನ್ಮೆಂಟ್ಗಳು ಅಡ್ಜಸ್ಟ್ ಮಾಡೋದು, ಬಾಡಿ ಇದೆ, ಇದರಲ್ಲಿ ಎಲ್ಲ ರೀತಿಯಲ್ಲೂ ಮಾಡ್ತೇವೆ ಆ್ಯಕ್ಚುಲಿ. We have been doing.
okay, ಇವಾಗ ಏನಂದ್ರೆ ಸಾಕಷ್ಟು ವರ್ಷ ಆಗಿರುತ್ತೆ, ಒಂದು 7-8 ವರ್ಷ ನಾನು ಕೇಳಿದ್ದೀನಿ ಕೂಡ, 7-8 ವರ್ಷ ಆಗಿದೆ ಅಂತ. ಆ್ಯಂಡ್ ಫುಲ್ ಸ್ವಾಧೀನನೇ ಇರಲ್ಲ, ಕೈ ಎತ್ತಕ್ಕಾಗಲ್ಲ, ಕಾಲು ಎತ್ತಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ, ಏನು ಮಾಡಿದ್ರು ವರ್ಕೇ ಆಗಲ್ಲ ಅಂತ ಕೂಡ ಒಂದು ಫೈನಲ್ ಆಗಿ ಹೇಳಿರ್ತಾರೆ. ಸೊ ಅಂಥ ಕೇಸಸ್ ಕೂಡ ಸಾಲ್ವ್ ಆಗೋ ಚಾನ್ಸಸ್ ಇರುತ್ತಾ?
ಮಾಡಿದ್ವಿ ಮೇಡಮ್, ಮಾಡಿದ್ವಿ madam.
ಓಕೆ.
Actually we can rewire the brain. ನಾನು ಆಗಲೇ ಹೇಳಿದಾಗೆ brain ನ ರೀವೈರಿಂಗ್ ನಾವು ಮಾಡ್ಬೋದು, ಯಾವುದೇ ಹಂತದಲ್ಲಿದ್ದರೂ ರೀವೈರಿಂಗ್ ಮಾಡ್ಬೋದು.
ಹ್ಮ್
ಕೆಲವು ಏನು ಹೇಳ್ತೀವಲ್ಲ ಆ್ಯಕ್ಚುಲಿ ಅಂದರೆ, it is this center is unique center ಇದೆ ಆ್ಯಕ್ಚುಲಿ.
ಹ್ಮ್ hmm
ಈ ಸೆಂಟರ್ ಇಲ್ಲಿ ಮಾಡೋ ಮೆಥಡ್ಗಳು ಬೇರೆ ಎಲ್ಲೂ ಫಾಲೋ ಇಲ್ಲ ಆ್ಯಕ್ಚುಲಿ ಇದರಲ್ಲಿ.
ಹ್ಮ್
ಇದು ನಾವು ಇದಕ್ಕೆ ಅಂತಲೇ ರಿಸರ್ಚ್ ಮಾಡಿ ಡೆವಲಪ್ ಮಾಡಿರೋ ಎಷ್ಟೋ ಸೆಂಟರ್ಗಳು ನೋಡಿರ್ಬೋದು, but people might not have seen center like this actually. ಇದನ್ನೇನೆಂದರೆ ಕಡಿಮೆ ಖರ್ಚಿನಲ್ಲಿ, ಈಗ ಮೊದಲೆಲ್ಲ ನಮಗೇನೆಂದರೆ 2 ಕೋಟಿ 3 ಕೋಟಿ ಎಕ್ವಿಪ್ಮೆಂಟ್ಸ್ ಎಲ್ಲ ಬೇಕಿತ್ತು, ಹೊರಗಡೆಯಿಂದ ತರಿಸ್ಬೇಕಿತ್ತು, india ದಲ್ಲಿ ಸಿಗಲ್ಲ ಹೊರಗಡೆ.
ಹ್ಮ್
ಆ ಮೆಥಡ್ಗಳೇ ನಾವೇನು ಮಾಡಿದ್ದೇವೆ, we have advance ಟ್ರೀಟ್ಮೆಂಟ್ಗಳಲ್ಲಿ ರಿಸರ್ಚ್ ಮಾಡಿ we have developed equipments. ಆ ಎಕ್ವಿಪ್ಮೆಂಟ್ಸ್ ಡೆವಲಪ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಇನ್ಸ್ಟಂಟಾಗಿ ಕಮ್ಮಿ ಆಗುತ್ತೆ, ಮತ್ತು ಕಡಿಮೆ ಖರ್ಚಿನಲ್ಲೂ ರಿಕವರಿ ಕೊಡ್ಬೋದು.
ಹ್ಮ್ ಅಂದ್ರೆ ಇವಾಗ ಎಕ್ವಿಪ್ಮೆಂಟ್ ಕೂಡ ನೀವೇ ಡೆವಲಪ್ ಮಾಡಿದ್ದೀರಾ ಯಾವ್ದು ಬೇಕು ಅಂತಂದು?
ಹೌದೌದು ಮೇಡಮ್, ನಾವೇ ಡೆವಲಪ್. ನಮ್ಮಲ್ಲಿ ಇಂಜಿನಿಯರ್ ಇದ್ದಾರೆ, ಕಾರ್ಪೆಂಟರ್ಸ್ ಇದ್ದಾರೆ, ನಮ್ಮಲ್ಲಿ ಅದ್ರ ಬಗ್ಗೆನೇ ರಿಸೋರ್ಸ್ ಇದೆ.
ಹಾ, ಓಕೆ, ಹಾ ಹಾ
ಇದರಲ್ಲಿ ಬುಕ್ಸ್ಗಳಿದ್ದಾವೆ. We have collect almost ಒಂದು 20,000 ಬುಕ್ಸ್ ಇದೆ. medical ಸಂಬಂಧಪಟ್ಟಂಗೆ ಒಂದು 8ರಿಂದ 6ರಿಂದ 8,000 ಬುಕ್ಸ್ ಇದೆ ಆ್ಯಕ್ಚುಲಿ ಇದರಲ್ಲಿ, ಡಿಜಿಟಲ್ ಬುಕ್ಸ್ಗಳು.
ಓಕೆ, ಹಾ ಹ್ಮ್
We study it actually. ಇದರಲ್ಲಿ ಹೊರಗಡೆ ಎಲ್ಲಿ ಹೊಸದಾಗಿ ಏನು ನಡೆಯುತ್ತೆ, ಅಪ್ ಟು ಡೇಟ್ ಆಗಿಬಿಟ್ಟಿದ್ದೀವಿ ನಾವು ಆ್ಯಕ್ಚುಲಿ. ಹೊರಗಡೆ ಏನು ನಡೆಯುತ್ತೆ ಬೇರೆ ಬೇರೆ ಕಂಟ್ರೀಸ್, ಅದನ್ನು we have updated.
ಹ್ಮ್
Recently we have introduced actually. It is ಒಂದು ಹ್ಯಾಂಡಿಗೆ ಅಂತಲೇ ಇದು ಮಾಡಿದ್ದೇವೆ ಆ್ಯಕ್ಚುಲಿ ಇದು.
ಹ್ಮ್
ಅದೇನಂದರೆ ಇನ್ನೂ ಇಂಡಿಯಾದಲ್ಲಿ ಇನ್ನೂ ಪ್ರಾಕ್ಟೀಸ್ ಇಲ್ಲ, ಅದನ್ನೇ ನಾವೇ ಡಿಸೈನ್ ಮಾಡಿಬಿಟ್ಟು ಈಗ ಮಾಡ್ತಾ ಇದ್ದೀವಿ.
ಓಕೆ.
There are so many things ಇದರಲ್ಲಿ.
ಓಕೆ, ಈಗ ಒಂದೇ ಕಡೆ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದಾಗ ಅಲ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದು ಹೇಳ್ಬೋದು.
ಹೌದೌದು ಮೇಡಮ್, ಹೌದು ಮೇಡಮ್ ಆ್ಯಕ್ಚುಲಿ.
ಎಸ್, ಹೌದು.
ಮತ್ತು ಇನ್ನೊಂದು, ಪೇಷಂಟ್ಸ್ಗೂ ಯಾವುದೇ ರೀತಿಯಾಗಿ ಸಮಸ್ಯೆಗಳು ಬರಲ್ಲ, ಅವರಿಗೆ ದೈಹಿಕ ಅವರಿಗೆ ಅನ್ನೆಸೆಸರಿ ಸ್ಟ್ರೈನ್ ಆಗೋದು, ಸ್ಪ್ರೈನ್ ಆಗೋದು ಇರಲ್ಲ.
ಹ್ಮ್
ಮತ್ತು ಲಾಂಗ್ ಪ್ರಾಕ್ಟೀಸ್ ಅವರ್ಸ್ ಇರುತ್ತೆ ಅವ್ರಿಗೆ.
ಹ್ಮ್
ಏನಂದರೆ ಬೆಳಗ್ಗೆ ಬಂದರೆ ಅಟ್ಲೀಸ್ಟ್ ಒಂದು 6 to 8 hours we intensive practice ಇರುತ್ತೆ ಅವ್ರಿಗೆ.
ಹ್ಮ್
ರೆಸ್ಟು ಇರುತ್ತೆ. It's a homely environment, ಅವ್ರಿಗೆ ಪ್ರೆಷರ್ ಇರೋದಿಲ್ಲ, ಒತ್ತಡ ಇರೋದಿಲ್ಲ. ಇಟ್ಸ್ ಮನೇಲಿ ಹೇಗಿರ್ತಾರೆ ಹಾಗೆ ಇರ್ತಾರೆ ಆ್ಯಕ್ಚುಲಿ ಇದರಲ್ಲಿ. ಹಾಗಾಗಿ ಏನಂದರೆ they can get very good changes actually madam ಇಂದ ಇದರಲ್ಲಿ.
ಓಕೆ, ಇವಾಗ ಇನಿಷಿಯಲ್ ಸ್ಟೇಜ್ ಅಂತ ಅಂದರೆ ಇದನ್ನು ಕೇಳಿರ್ತೀರ ಅನ್ಕೊತೀವಿ, ಸ್ವಲ್ಪ ನಿಮಗೆ ಸ್ಟ್ರೋಕ್ ಆಗಿದೆ, ನೆಕ್ಸ್ಟು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅಂತೆಲ್ಲ ಹೇಳಿರೋದು ಕೇಳಿದ್ದೀನಿ ನಾನು. ಸೊ ಆ ರೀತಿ ಏನೋ ಸ್ವಲ್ಪ ಇನಿಷಿಯಲ್ ಸ್ಟೇಜಲ್ಲಿ ಆಗಿರುತ್ತೆ, ಆವಾಗ ನಿಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿ ನೆಕ್ಸ್ಟು ಆಗಲ್ಲ ಅಂತ ಹೇಳ್ಬೋದಾ?
ಮೇಡಮ್, ಅದಕ್ಕೆ ನಾವೇನು ಹೇಳ್ತೀವಿ, ಫಸ್ಟ್ ಪೇಷಂಟ್ ಒಳಗಡೆ ಬಂದಾಗ ನಾವು ಅದ್ರ ಬಗ್ಗೆ ಕಂಡೀಷನ್ ಬಗ್ಗೆ ಡೀಟೇಲ್ ಆಗಿ we have 3D software ಇದೆ, ಅದರಲ್ಲಿ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಆ್ಯಕ್ಚುಲಿ ಇದರಲ್ಲಿ ಹೇಗಿದೆ, ನಿಮಗೆ ಸ್ಟ್ರೋಕ್ ಅಂದರೆ ಏನು, ಯಾಕೆ ಬರುತ್ತೆ, ಏನಕ್ಕೆ ಬರುತ್ತೆ, we will tell in reality. ಅವ್ರು ಏನೇ ಕ್ವಶನ್ಸ್ ಕೇಳ್ಬೋದು ನಮಗೆ, ಯಾವುದೇ ರೀತಿ ಆದರೂ ಕೇಳ್ಬೋದು ಆ್ಯಕ್ಚುಲಿ ಇದರಲ್ಲಿ ಕೇಳಿದ್ರು ನಾವು ಹೇಳ್ತೇವೆ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತೇವೆ. ಅದೇ ರೀತಿ ಟ್ರೀಟ್ಮೆಂಟ್ಗಳ ಬಗ್ಗೆನೂ ಹೇಳ್ತೇವೆ, ಅದು ಎಷ್ಟು ಸಮಯ ಆಗುತ್ತೆ, ಏನಾಗುತ್ತೆ, ಯಾವ ರೀತಿ ಸರಿಪಡಿಸ್ಬೋದು, ಎಷ್ಟು ತಗೊಳುತ್ತೆ, ನಾವು ಮಾಡ್ಬೋದು ಮೇಡಮ್. ಆ್ಯಕ್ಚುಲಿ ಡೆಫಿನೆಟ್ ಆಗಿದ್ದಿಲ್ಲ ಅದು. We have a very good, because they are having a rights to know everything. ಪೇಷಂಟ್ಗೆ ಅನ್ನೋದು ಎಲ್ಲದೂ ಗೊತ್ತಾಗಬೇಕು, ಗೊತ್ತಾದರೆ ಮುಂದೆ ಅವ್ರ ಕ್ರಮ ತಗೊಳ್ಳಿಕ್ಕೆ ಈಸಿ ಆಗುತ್ತೆ ಮೇಡಮ್.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ.
ಹಲೋ ಸರ್, ನಮಸ್ತೆ, ಏನು ಹೆಸರು?
ಸರ್, ನನ್ನ ಹೆಸರು ವೀರಭದ್ರಪ್ಪ ಅಂತ ಹೇಳಿ.
ಓಕೆ ಸರ್, ಏನು ಪ್ರಾಬ್ಲಮ್ ಇದೆ ಹೇಳಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ.
ಸರ್, ಕಾಲರ್.
Hello sir.
ಹೇಳಿ ಹೇಳಿ ಸರ್, ಹೇಳಿ.
ಸರ್, ನನಗೆ ಲಘು ಆಗಿದೆ.
ಓಕೆ.
ವರ್ಷ ಆಯ್ತು. NFIನಾಗೆ ಮತ್ತು ದಾವಣಗೆರೆಗೆ ತೋರಿಸ್ಕೊಂಡಿದ್ದೀನಿ.
ಓಕೆ, ಹೇಳಿ, ಮಾತಾಡಿ.
ಹೇಳಿ, ಮಾತಾಡಿ.
ಹಾಂ ಸರ್, ಈಗ ನನಗೆ ಆಗಿಂದಾಗೆ BP rice ಆಗೋದು ಹಂಗೆಲ್ಲ ಆಗ್ತಾ ಇರುತ್ತೆ. ಮೈ ನಡುಗು, ಎದೆ ನಡುಗು ಬರುತ್ತೆ.
ಓಕೆ ಸರ್, ಅದು ನೀವು ನರರೋಗ ತಜ್ಞರು ತೋರಿಸಿದ್ದೀರಾ?
ಈ NFIಗೆ ಆಮೇಲೆ ದಾವಣಗೆರೆಗೆ ತೋರಿಸಿದ್ದೆ ಅವರು.
ಓಕೆ.
ಅದ್ರಾಗೆ ನರ ವೀಕ್.
ಮೆಡಿಸಿನ್ಗಳನ್ನ ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು ಸರ್. ಆ್ಯಕ್ಚುಲಿ ನಿಮ್ಮ BP ಮಾತ್ರೆಗಳನ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು. ಬೇರೆ ನಿಮ್ಗೇನಾದರೂ ಫಿಸಿಕಲ್ ಡಿಸಬಿಲಿಟೀಸ್ ಇದ್ದರೆ, ನಿಮಗೆ ಬ್ಯಾಲೆನ್ಸ್ ಪ್ರಾಬ್ಲಮ್ ಇದ್ದರೆ, ಇದಿದ್ದರೆ ಅದನ್ನು ನಾವು ಈ ಕೈರೋಪ್ರಾಕ್ಟಿಕ್ ಅಂತ ಹೇಳ್ತೀವಿ, ಉಳುಕು ಚಿಕಿತ್ಸೆ ಅಂತ ಹೇಳ್ತೀವಿ, ಅವುಗಳ ಮುಖಾಂತರ ಸರಿಪಡಿಸ್ಬೋದು ಸರ್ ಆ್ಯಕ್ಚುಲಿ.
ಆಮೇಲೆ ಎದೆ ಡಬ್ಬ ಡಬ್ಬ ಅಂತ ಫಾಸ್ಟ್ ಹೊಡ್ಕೊಳೋದು ಒಂದೊಂದ್ಸಲ.
ಅದೇ ಸರ್, ಅದು ಏನಂದರೆ ಒಟ್ಟು ನಿಮಗೆ ನರರೋಗ ತಜ್ಞರು ಏನಿರ್ತಾರೆ, ನಿಮ್ಮ ಯಾರು ಫಿಸಿಷಿಯನ್ಸ್ ಇರ್ತಾರೆ, ಅವ್ರನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಬಿಡಬಾರ್ದು. ಅವರು ನೀವು ಓನ್ ಟ್ರೀಟ್ಮೆಂಟ್ಗಳನ್ನ ಮಾಡ್ಬೋದು, ಸ್ವಚಿಕಿತ್ಸೆಗಳನ್ನು ಮಾಡಬಾರ್ದು. ಮತ್ತು ನಂತರ ಈ ಗೊತ್ತಿಲ್ಲದೆ ಇರೋ ಹತ್ರ, ಲಕ್ವ ಬಗ್ಗೆ ಗೊತ್ತಿಲ್ಲದೆ ಇರೋ ಹತ್ರ ಚಿಕಿತ್ಸೆಗಳನ್ನು ತಗೊಳ್ಬಾರ್ದು ಆ್ಯಕ್ಚುಲಿ. ಇದರಿಂದ ಸಮಸ್ಯೆಗಳು ಜಾಸ್ತಿ ಬರ್ತವೆ. ಹಾಗಾಗಿ ಏನಂದರೆ ನನ್ನ ಒಂದು ಸಲಹೆ ಏನಂದರೆ, ನೀವು ನರರೋಗ ತಜ್ಞರನ್ನು ಭೇಟಿ ಮಾಡಿ, ಅವರು ಏನು ಹೇಳ್ತಾರೆ ಅದೇ ಪ್ರಕಾರ ತಗೊಳ್ಳಿ. ಇಲ್ಲಾಂದರೆ ನಮ್ಮನ್ನು ಭೇಟಿ ಮಾಡಿದ್ರೆ ನಾವು ನಿಮಗೆ ಗೈಡ್ ಮಾಡ್ತೀವಿ ಯಾವ ರೀತಿ ಅಂತ.
ಓಕೆ ಸರ್, thank you ಕರೆ ಮಾಡಿದ್ದಕ್ಕೆ. ಹಾಸ್ಪಿಟಲ್ ಅಡ್ರೆಸ್ ಹಾಗೆ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾಯಿದೆ, ಒಮ್ಮೆ ಭೇಟಿ ಕೊಡಿ. ಸೊ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಟ್ರೀಟ್ಮೆಂಟ್ ತೊಗೊಳ್ಳೋದಾ ಏನೋ ಮುಂದಿನ ಕಾರ್ಯ ನೀವು ನೋಡ್ಬೋದು. ಡಾಕ್ಟರ್, ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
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 Hello, ಕೇಳಿಸ್ತಿದ್ಯಾ?
ಕೇಳ್ತಿದೆ ಮೇಡಮ್.
ಸರ್, ಟಿವಿ ನೋಡಿ ಮಾತಾಡಬೇಡಿ. ಏನು ಹೆಸರು ಹೇಳಿ?
ನಮಗೆ BP ಜಾಸ್ತಿ ಇದೆ, ಸ್ಟ್ರೋಕ್ ಆಗಿದೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಏನಿದೆ ಪ್ರಾಬ್ಲಮ್? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹೇಳಿ ಸರ್, ಹೇಳಿ.
ನಮಗೆ ಎಡಗಡೆ ಸ್ಟ್ರೋಕ್ ಆಗಿದೆ.
ಯಾವಾಗಾಗಿದೆ?
4 ವರ್ಷ ಆಯ್ತು ಸರ್.
ಓಕೆ, ಓಡಾಡ್ತೀರಾ?
ಚಿಕ್ಕ ಓಡಾಡ್ತೀವಿ.
ಓಕೆ.
ಆದರೆ ನಮಗೆ ಮಂಡಿ ಚಿಪ್ಪಲ್ಲಿ ಹಸ್ತದಲ್ಲಿ ಸೆನ್ಸಿಲ್ಲ ಸರ್.
ಓಕೆ, ನೋಡ್ಬೇಕು ಸರ್. ಆ್ಯಕ್ಚುಲಿ ಅದು ನೀವು ನಮ್ಮನ್ನು ಭೇಟಿ ಮಾಡಬೇಕಾಗುತ್ತೆ. ಯಾಕಂದರೆ ಈ ಓಲ್ಡ್ ಕೇಸಸ್ಗಳಲ್ಲಿ ನಾರ್ಮಲಿ ಏನಂದರೆ ಈ ಅವೈಜ್ಞಾನಿಕ ಪದ್ಧತಿಗಳು, ಈ ಮಸಾಜ್ ಮಾಡೋದು, ಆಯಿಲ್ ಮಸಾಜು, ತಿಕ್ಕೋದು, ಉಜ್ಜು, ಇದರಿಂದ ಏನಾಗುತ್ತೆ, ಮಾಂಸಖಂಡಗಳ ಬ್ಯಾಲೆನ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ.
ಹೌದು, ಓಕೆ ಸರ್.
ಮೊದಲೇ ಅದು ವೀಕ್ ಇರುತ್ತೆ, ಅದು ಓವರ್ ವೀಕ್ ಆಗಿಬಿಡುತ್ತೆ. ಅದರಿಂದ ಈ ಸಮಸ್ಯೆಗಳು ಬರ್ತವೆ. ಬಂದು ಭೇಟಿ ಮಾಡಿ ನೋಡೋಣ. ಇದರಲ್ಲಿ ಎಲ್ಲ ನಾವು ಬೇಕಾದ್ರೆ ಚೆಕ್ ಮಾಡಿಬಿಟ್ಟು ಹೇಳ್ತೇವೆ ನಿಮಗೆ ಸರ್ ಆ್ಯಕ್ಚುಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
ಹಲೋ.
ನಮಸ್ತೆ, ಏನು ಹೆಸರು?
ಅಲ್ರಿ, ಇದು ಗ್ಯಾರಂಟಿ news ಒಳಗೆ ಇದು ಪ್ರೋಗ್ರಾಮ್ ಬರಾತೈತಲ್ರಿ, ಇದು ಪಾರ್ಶ್ವವಾಯು ಸಂಬಂಧ.
ಎಸ್, ಹೌದು, ಗ್ಯಾರಂಟಿ news ಗೆ ಕರೆ ಮಾಡಿದ್ದೀರಾ. ಡಾಕ್ಟರ್ ಇದ್ದಾರೆ, ಏನ್ ಪ್ರಾಬ್ಲಮ್ ಇದೆ ಹೇಳಿ, ಮಾತಾಡಿ.
ಅಂದ್ರೆ ನಮ್ಮ ಅತ್ತಿಗೆ ಲಕ್ವಾ ಹೊಡೆದ್ ಒಂದ್ ತಿಂಗ್ಳಾತ್ರಿ.
ಓಕೆ.
ಟಿವಿ ವಾಲ್ಯೂಮ್ ಕಡಿಮೆ ಇಟ್ಟು ಮಾತಾಡಿ. ಓಕೆ.
ಹಲೋ, ಹಾಂ, ಹೌದ್ರಿ ಮೇಡಮ್, ನಮ್ಮ ಅತ್ತಿಗೆ ಲಕ್ವಾ ಹೊಡೆದು ಒಂದ್ ತಿಂಗ್ಳು ಆಯ್ತು ರೀ ಮೇಡಮ್.
ಹೇಳಿ ಹೇಳಿ. ಹಾ.
ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕ್ರಿ, ಅದಕ್ಕೆ ಹ್ಯಾಂಗ್ ಮಾಡೋದ್ರಿ ಅಂತ.
ಅದೇ ಮೇಡಮ್, ಈಗ ನೋಡಿ, ಲಕ್ವಾದಲ್ಲಿ ಸ್ಪೆಷಲಿ ಏಜ್ ಆದವರಲ್ಲಿ ನನ್ನ ಒಂದು ಸಲಹೆ ಏನಂದರೆ, ನೀವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವ್ಯಾಯಾಮಗಳನ್ನು ಮಾಡಬೇಕು.
ಹಾಂ.
ಆ್ಯಕ್ಚುಲಿ ಡಾಕ್ಟ್ರ್ ಹೇಳಿರ್ತಾರೆ ನಿಮಗೆ ಫಿಸಿಯೋಥೆರಪಿ ಮಾಡಿ ಅಂತ. ವ್ಯಾಯಾಮಗಳನ್ನು ಹೆಚ್ಚು ವ್ಯಾಯಾಮಗಳು, ಮಸಾಜ್ಗಳನ್ನು ಮಾಡಬಾರ್ದು.
ಹಾಂ ಹಾಂ.
ಆ್ಯಕ್ಚುಲಿ ಈ ಮಸಾಜ್ಗಳನ್ನು ಮಾಡಿದ್ರೆ ಸಮಸ್ಯೆಗಳು ಜಾಸ್ತಿ ಆಗಿಬಿಡುತ್ತೆ ಯಾವುದೇ ಕಾರಣಕ್ಕೂ.
ಹೌದು ರೀ. ಅದ ಸರ್, ಮಸಾಜ 3 ಟೈಮ್ ಮಾಡಂತ ಹೇಳ್ಯಾರ ರೀ ಸರ.
ಇಲ್ಲ, ಮಾಡಬಾರ್ದಮ್ಮ, ಮಸಾಜ್ಗಳು ಮಾಡಬೇಡಿ, ವ್ಯಾಯಾಮಗಳು ಮಾಡಿ. ಹೆಚ್ಚು ಹೆಚ್ಚು ವ್ಯಾಯಾಮಗಳು ಮಾಡಬೇಕು. ನೀವು ಬೆಳಗಿಂದ ಸಂಜೆವರೆಗೂ ವ್ಯಾಯಾಮ ಮಾಡಿದ್ರೂ ಕಮ್ಮಿನೇ. ಎಷ್ಟು ನೀವು ವ್ಯಾಯಾಮಗಳು ಮಾಡ್ತೀರಾ ಅಷ್ಟು ಬೇಗ ಸರಿ ಹೋಗುತ್ತೆ. ಅದು ಸ್ಪೆಷಲಿ ಏಜ್ ಪೀಪಲಲ್ಲಿ ನಾವು ಒಳ್ಳೆ, ಯಾಕಂದರೆ ಒಂದು ತಿಂಗಳು ಅಂತೀರ, ಇದು ಫ್ರೆಶ್ ಕೆಟಗರಿ ಬರುತ್ತೆ ಇದರಲ್ಲಿ, ಇದು ಹಳೆ ಕೇಸುಗಳು ಬರಲ್ಲ.
ಒಂದು ತಿಂಗ್ಳು ಆಯ್ತು ರೀ ನಮ್ಮ.
ಹೆಚ್ಚು ಹೆಚ್ಚು ವ್ಯಾಯಾಮಗಳನ್ನು ಮಾಡಬೇಕು. ಬೆಳಗಿಂದ ಸಂಜೆವರೆಗೂ ಮಾಡಿದ್ರೆ ಕಮ್ಮಿನೇ. ಮತ್ತು ಹೆಚ್ಚು ಕೂರಿಸ್ಬೇಕು, ನೀವು ಮಲಗಿಸ್ಬಾರ್ದು. ಮತ್ತು ಈಗ ತಲೆಗೆ ಟೋಪಿ ಹಾಕೋದು, ಸಾಕ್ಸ್ ಹಾಕೋದು, ಸ್ವೆಟ್ರ್ ಹಾಕೋದು ಇಂಥವನ್ನೆಲ್ಲ ಮಾಡಬಾರ್ದು. ಆ್ಯಕ್ಚುಲಿ ಅವ್ರನ್ನ ಹೆಚ್ಚು ಡೈಲಿ ಫ್ರೆಶ್ ಆಗಿಡಬೇಕು. ಮತ್ತು ಮನೆ ಪರಿಸರ ಚೆನ್ನಾಗಿರಬೇಕು. ಒಳ್ಳೆ ಊಟ ಕೊಡಿ, ಒಳ್ಳೆ ಆಹಾರ ಕೊಡಿ. ಯಾವುದೇ ಪಥ್ಯ ಗಿತ್ತೆ ಏನು ಇರೋದಿಲ್ಲ. ಡಾಕ್ಟ್ರ್ ಹೇಳಿರ್ತಾರೆ ನಿಮಗೆ, BP ಬಂದರೆ ಏನು ಮಾಡಬೇಕು ಪಥ್ಯ, ಕೊಲೆಸ್ಟ್ರಾಲ್ ಇದ್ದರೆ ಏನು ಪಥ್ಯ, ಹಾಗೆ ಶುಗರ್ ಇದ್ದರೆ ಏನು ಪಥ್ಯ ಅಂತ ಹೇಳಿರ್ತಾರೆ. ಎಲ್ಲ ಕೊಡ್ಬೋದು ಅವರೆಲ್ಲ. ಮತ್ತು ಹೆಚ್ಚು ಕೂರಿಸ್ಬೇಕು, ಬೆಳಗಿಂದ ಸಂಜೆವರೆಗೂ ಕೂರಿಸ್ಬೇಕು.
ಹೆಚ್ಚು ಕೂರಿಸಿದಷ್ಟು ಪೇಷಂಟ್ ಬೇಗ ಬೇಗ ರಿಕವರಿ ಬರುತ್ತೆ. ನೀವು ಹೆಚ್ಚಿನ ಬೇಕಾದರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಾನು ಗೈಡ್ ಮಾಡ್ತೇನೆ ಪ್ರಾಪರಾಗಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ಬಳಿಕ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ನೀವಾಗಲೇ ಹೇಳಿದ್ರಿ, ಏನು ಪೇಷಂಟ್ಸ್ ಬಂದಾಗ ನೀವು ವಿಡಿಯೋ ತೋರಿಸಿ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ಏನು ಪ್ರಾಬ್ಲಮ್ ಅಂತೆಲ್ಲ ಹೇಳ್ತೀರಿ ಅಂತ. ಅದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಪೇಷಂಟ್ಸ್ಗಳಿಗೆ, ಆ್ಯಂಡ್ ಅವರು ಇದೊಂದು ತಪ್ಪು ತಿಳುವಳಿಕೆ ಅಂತ ತಿಳ್ಕೊಂಡಿರ್ತಾರಲ್ಲ, ಅದರಿಂದ ಅದು ಎಷ್ಟು ಉಪಯುಕ್ತ ಆಗುತ್ತೆ ಅಂತ ಹೇಳೋದಾದ್ರೆ?
ಇಲ್ಲ ಮೇಡಮ್, ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ಅದಕ್ಕೋಸ್ಕರನೇ ನಾವು ಇವತ್ತಿಂದಲ್ಲ, ಶುರುವಿಂದಲೂ ನಾವು ಇದ್ರ ಬಗ್ಗೆ ಎಜುಕೇಷನ್ ಆ್ಯಕ್ಚುಲಿ ಮಾಡ್ತಾ ಬಂದಿದ್ದೇವೆ. ನಾನು ಸುಮಾರು 25 ವರ್ಷದಿಂದ ಇದ್ರ ಬಗ್ಗೆ ಸಾಕಷ್ಟು ಎಲ್ಲ ರೀತಿಯಿಂದಲೂ ಎಜುಕೇಟ್ ಕೊಡ್ತಾ ಇದ್ದೇನೆ. ಈಗ ಪ್ರತಿ ಹೊಸದಾಗಿ ಬಂದು ಏನೇ ಹೊಸದಾಗಿ ಬಂದರೂ ನಾವು ಪೇಷಂಟಿಗೆ ನಾವು ಎಜುಕೇಟ್ ಮಾಡ್ತೇವೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ ಆ್ಯಕ್ಚುಲಿ. ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮಲ್ಲಿ ಇದು ಸ್ಪೆಷಲಿ india ದಂಥ ಕಂಟ್ರಿಲಿ ಏನಾದರೆ ಇದೇ ಕೊರತೆಯಿಂದನೇ ಸುಮಾರು 90ರಷ್ಟು ರೋಗಿಗಳೇನಾಗ್ತಾರೆ, ಅವೈಜ್ಞಾನಿಕ ಪದ್ಧತಿಗಳ ಹತ್ರ ಹೋಗ್ತಾರೆ, ಸರಿಯಾಗಿ ಟ್ರೀಟ್ಮೆಂಟ್ಗಳು ತೊಗೊಳ್ಳೋದಿಲ್ಲ, ಆರ್ಥಿಕವಾಗಿ ಅವರು ಅಲ್ಲಿ ಇಲ್ಲಿ ಸುತ್ತಿ ಎಲ್ಲ ಆರ್ಥಿಕವಾಗಿ ಕಳ್ಕೊಳ್ತಾರೆ. ನನ್ನ ಹತ್ರ ಬರೋ ಎಷ್ಟೋ ಕಾಲ್ಸ್ಗಳಲ್ಲಿ ಏನಂದರೆ ಜನಗಳೇನೆಂದರೆ ಸಾಕಷ್ಟು ಎಲ್ಲ ಕಳ್ಕೊಂಡ್ಬಿಟ್ಟಿರ್ತಾರೆ. ನಮ್ಮಲ್ಲಿ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಅವರು ಎಲ್ಲ ಕಾಂಪ್ಲಿಕೇಟೆಡ್ ಇರ್ತಾರೆ, ಮತ್ತು ಫೈನಾನ್ಷಿಯಲಿನೂ ಅವರು ಇದಾಗಿ ವೀಕ್ ಆಗಿಬಿಟ್ಟಿರ್ತಾರೆ.
ಕಾಂಪ್ಲಿಕೇಟೆಡ್ ಮಾಡ್ಕೊಂಡಿರ್ತಾರೆ, ಬೆಸ್ಟ್ ಟ್ರೀಟ್ಮೆಂಟ್ ತಗೊಳ್ದೆ.
ಇಲ್ಲಿ ಆ ಸಮಯದಲ್ಲಿ ಅವುಗಳನ್ನು ಸರಿಪಡಿಸೋಕ್ಕೆ ಮತ್ತೆ ಸಮಯ, ತುಂಬ ಸಮಯ ಬೇಕಾಗುತ್ತೆ, ತುಂಬ ಸಮಯ.
ಎಸ್, ಹೌದು.
ಈ ಸಮಸ್ಯೆಯಿಂದ ಏನಾಗುತ್ತೆ, ಅವರು ಕೆಲವರು ಹಿಂದೇಟು ಹಾಕ್ಬಿಡ್ತಾರೆ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೆ.
ತಗೊಂಡು ತಗೊಂಡು ಸಾಕಾಗಿರುತ್ತೆ, ಇನ್ ಬೇಡ ಬಿಡು ಏನು ಅನ್ನೋ ರೀತಿ ಆಗೋಗಿರುತ್ತೆ.
ಅದು ನಂಬಲ್ಲ, ನಮ್ಮನ್ನು ನಂಬಲ್ಲ, ಯಾಕಂದರೆ ಲಾಸ್ಟ್ ಅಲ್ಲ, ಅಲ್ಟಿಮೇಟ್ ಸ್ಟೇಜು, ನಮ್ಮನ್ನು ನಂಬಲ್ಲ ಆ್ಯಕ್ಚುಲಿ ಹೇಳೋದಿಲ್ಲ.
ಖಂಡಿತ ಹೌದು. ಖಂಡಿತ.
ಹಾಗಾಗಿನೇ ನಾವೇನು ಮಾಡ್ತೇವೆ, we give a proper education ಪೇಷಂಟ್ಗೆ ಇದ್ರಲ್ಲಿ. ಯಾಕಂದರೆ ಅದು there rights, ಅದು ಇದರಲ್ಲಿ ರೈಟ್ಸ್ ಇದೆ. ಆ ಅವುಗಳನ್ನು ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ನಾವೇನು ಹೇಳೋದೇನೆಂದರೆ, ಡಾಕ್ಟ್ರು ನಿಮಗೆ ಸ್ಟ್ರೋಕ್ ಆದಾಗಲೇ ನೀವು ನಮ್ಮನ್ನು ಕಾಲ್ ಮಾಡಿಬಿಟ್ರೆ ನಾವು ಎಲ್ಲ ರೀತಿ ಮಾಹಿತಿ ಕೊಡ್ತೇವೆ.
ಇನಿಷಿಯಲ್ ಸ್ಟೇಜಲ್ಲೇ ಮಾಡಿದ್ರೆ ಸೊ ಕ್ಯೂರ್ ಮಾಡೋಕ್ಕೆ ತುಂಬಾ ಬೆಸ್ಟ್ ಆಗುತ್ತೆ.
ತುಂಬ ಈಸಿ ಮೇಡಮ್, ತುಂಬ ತುಂಬ ಆ್ಯಕ್ಚುಲಿ ಎಲ್ಲ ಅಂದ್ಕೊಂಡಿದ್ದಾರೆ ಸ್ಟ್ರೋಕ್ ಅಂದರೆ ಭಾಳ ಕಷ್ಟ ಹಾಗೆ ಹೀಗೆ ಅಂತ. It is not like that, it is ಭಾಳ ಈಸಿ ಅದು.
ಹಾ, ಹೌದು.
ಬಿಗಿನಿಂಗಲ್ಲಿದ್ದರೆ ತುಂಬ ಈಸಿ ಸ್ಟ್ರೋಕ್. ಒಂದ್ಸರಿ ಲಕ್ವ ಹೊಡೆದು ಕಂಡೀಷನ್ ಚೆನ್ನಾಗಿದ್ದು ಹಾಸ್ಪಿಟ್ಲಿಂದ ಅವ್ರ ಪೇಷಂಟ್ ಕಂಡೀಷನ್ ಚೆನ್ನಾಗಿದ್ದು ಹಾಸ್ಪಿಟ್ಲಿಂದ ಪ್ರೊಸೀಜರ್ ಎಲ್ಲ ಮುಗಿದ್ಮೇಲೆ ನೀವು ಇಮಿಡಿಯೇಟಾಗಿ ಶುರು ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರೋದು.
ಹ್ಮ್ ಹ್ಮ್
ಯಾವುದೇ ಏಜ್ ಇರಲಿ, ಅದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಆಗಲಿ, 90 ವರ್ಷದ 90 ನಮ್ಮಲ್ಲಿ ಬಂದರು ಹೈಯೆಸ್ಟ್ ಏಜ್ 96 ವರ್ಷ ಆ್ಯಕ್ಚುಲಿ ಇದರಲ್ಲಿ.
ಹ್ಮ್. ಓಕೆ, ಹಾ.
ಹಾಂ, is recovered 15-20 ಡೇಸಲ್ಲಿ is recovered actually. ಅಂದರೆ
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ.
ನಮಸ್ತೆ, ಏನ್ ಹೆಸರು?
ಹಲೋ ಹಲೋ, ನಮಸ್ತೆ ಮೇಡಮ್, ನಾವು ದಾವಣಗೆರೆಯಿಂದ ಮಾತಾಡ್ತಾ ಇರೋದು.
ಓಕೆ, ಏನ್ ಪ್ರಾಬ್ಲಮ್ ಇದೆ ಹೇಳಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಅದೇ ಮೇಡಮ್, ಸ್ವಲ್ಪ ನಮ್ಮ ಮನೆಯವರಿಗೆ ಈಗ 56 ವರ್ಷ, ಅವ್ರಿಗೆ 58 ವರ್ಷ.
ಹಾಂ.
ಓಕೆ,
ಅವರಿಗೆ ಕುತ್ತಿಗೆ ನೋವು ಮತ್ತು ಕಿವಿ ನೋವು ಅಂತಾರೆ ಸರ್. ಮತ್ತು ಈ ಸ್ವಲ್ಪ ಬಾಯಿ ಸೊಟ್ಟಾಗಿದೆ ಸ್ವಲ್ಪ ಹಿಂಗೆ ಬಲಕ್ಕೆ. ಅದೇನು ಪಾರ್ಶ್ವವಾಯು ಲಕ್ವನಾ ಏನೋ ಅಂತ ಸ್ವಲ್ಪ ಇದ್ರದ್ದು ಸೂಚನೆಗಳು ಸ್ವಲ್ಪ ತಿಳಿಸಿ ಸರ್.
ಮಾಡ್ಬೋದಮ್ಮ ಆ್ಯಕ್ಚುಲಿ. ಅಲ್ಲ, ಯಾವಾಗಿಂದ ಇದೆ ನಿಮ್ಮ ಕೈಯಲ್ಲಿ ಜೋಮ್ ಬರ್ತಾ ಇದೆಯಾ? ಒಂದು ಸೈಡ್ ಏನಾದ್ರು ಜೋಮ್ ಬರ್ತಾ?
ಕೈಯಲ್ಲೇನು ಜೋಮ್ ಇಲ್ಲ ಸರ್, ಆರಾಮಿದ್ದಾರೆ ಸರ್.
ಓಕೆ, ಹಾಂ ಹಾಂ ಹಾಂ,
ಊಟ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಏನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಏನಿಲ್ಲ. ಬಟ್ BP ಇದೆ, ಸ್ವಲ್ಪ ಶುಗರ್ ಇದೆ.
ಓಕೆ ಓಕೆ. ಬರೀ ಮುಖಕ್ಕೆ ಮಾತ್ರ, ಮುಖಕ್ಕೆ ಮಾತ್ರ ಆ್ಯಕ್ಚುಲಿ.
ಅದಕ್ಕೆ ಹ್ಞೂ, ಮುಖಕ್ಕೆ ಮಾತ್ರ ಸ್ವಲ್ಪ ಸೆಟ್ ಮಾತಾಡ್ತಾರೆ ಈ ಊಟಕ್ಕೆ.
ENT ಅವ್ರಿಗೆ ತೋರಿಸಿದ್ದೀರಾ? ENT ಡಾಕ್ಟ್ರಿಗೆ ತೋರಿಸಿದ್ದೀರಾ?
ಹ್ಞೂ, ENT ಡಾಕ್ಟ್ರಿಗೆ ತೋರ್ಸಿದ್ದೀವಿ ರೀ, ಕಿವಿ ಡಾಕ್ಟ್ರಿಗೆ ತೋರ್ಸ್ಕೊಂಬಂದ್ವಿ.
ಏನು ಹೇಳಿದ್ರು ಅವರು? ಅವ್ರು ಏನು ಹೇಳಿದ್ರು?
ಅವರು ಹಲ್ಲು ಉಳುಕಾಗಿದೆ ನಿಮ್ದು, ಅದಕ್ಕೆ ನೋವು ಬರ್ತಾ ಇದೆ ಅಂತ ಹೇಳಿದ್ರು ಸರ್.
ಓಕೆ ಓಕೆ, ಹಾಂ ಹಾಂ. ಇದು ನೋಡಿ,
ಅದಕ್ಕೆ ಹಲ್ಲು ಉಳುಕು ಆಗಿದೆ ಸರ್, ಒಂದು ಐದಾರು ಹಲ್ಲು ಕೀಳಿಸ್ಬೇಕು ಅಂತ ಅಂದರು. ಅದ್ರದ್ದು ಪ್ರಾಬ್ಲಮ್ಮೋ ಇಲ್ಲ
ಹಾಂ ಹ್ಞೂನಮ್ಮ, ಅದು ಆ್ಯಕ್ಚುಲಿ ಏನಂದರೆ ಮುಖಕ್ಕೆ
ಅಂದರೆ ಪಾಪ ಊಟ ನುಂಗಕ್ಕೆ ಬರಲ್ಲ ಅಂತ ಅಂತಾರೆ ಸರ್ ಅವರು. ತುಂಬ ಭಯ ಆಗ್ತದೆ.
ಅಲ್ಲ ಕೇಳಿ, ಅಲ್ಲ ನಾನು ಹೇಳ್ತೇನೆ ಕೇಳಿ, ಇದೇನೆಂದರೆ ಇದು ಮೆದುಳಿಗೆ ಸಂಬಂಧಪಟ್ಟಿಲ್ಲ.
ಹ್ಞೂ
ಇದು ಏನಂದರೆ ಇದು ಕಿವಿ ಕೆಳಗಡೆ ಒಂದು ನರ ಬರುತ್ತೆ, ಇದರಲ್ಲಿ ನಾವು ಕ್ರೇನಿಯಲ್ ನರ್ವ್ಸ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಸರ್.
ಈ ನರ ಏನಂದರೆ 5 ಬ್ರಾಂಚ್ ಆಗಿ ಬರುತ್ತೆ, ಹಿಂಗೆ ಮುಖಕ್ಕೆ ಬರುತ್ತೆ.
ಕಿವಿ
ಈಗ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಬರುತ್ತೆ ಇದರಲ್ಲಿ. ಸೊ ಇದರಿಂದ ಏನಾಗುತ್ತೆ, ಕೆಲವೊಮ್ಮೆ ಒಂದು ಹಲ್ಲಿಗೆ ಹೋಗಿರುತ್ತೆ, ಒಂದು ಬಾಯಿಗೆ ಹೋಗಿರುತ್ತೆ, ಒಂದು ಹಿಂದೆ ಒಂದು ಹಣೆಗೆ ಹೋಗಿರುತ್ತೆ, ಒಂದು ಕಣ್ಣಿಗೆ ಹೋಗಿರುತ್ತೆ. ಇದರಲ್ಲಿ ಈ ಕೆಲವೊಮ್ಮೆ ಏನಾಗುತ್ತೆ, ಈ ಹಲ್ಲು ಕೀಳಿಸಿದಾಗ ಏನಾಗುತ್ತೆ, ಹಲ್ಲಿಗೆ ಸಂಬಂಧಪಟ್ಟ ಏನು ನರ ಇರುತ್ತೆ ಅದು ನಂಜಾಗುತ್ತೆ. ಈ ನಂಜಾಗೋದ್ರಿಂದ ಏನಾಗುತ್ತೆ ನಿಮಗೆ ಈ ಮುಖದ ಮಾಂಸಖಂಡಗಳೇನು ವೀಕ್. ಇದನ್ನು ನಾವು ಬೆಲ್ಸ್ ಪ್ಯಾಲ್ಸಿ ಅಂತ ನಾವು ಹೇಳ್ತೀವಿ ಆ್ಯಕ್ಚುಲಿ, ಬೆಲ್ಸ್ ಪ್ಯಾಲ್ಸಿ ಅಂತ.
ಹ್ಞೂ. ಓಕೆ.
ಇದನ್ನೇ ಲಕ್ವಾದಲ್ಲಿ ಏನಂದರೆ ಜನಗಳು ಈ ಅವೈಜ್ಞಾನಿಕ ಪದ್ಧತಿ ಏನು ಹೇಳ್ತಾರೆ, ಕೋಲ್ಡಿಂದ ಬರುತ್ತೆ ಕೋಲ್ಡಿಂದ ಬರುತ್ತೆ ಅಂತ ಏನಂದರೆ ಅವರು ಇದು ಮಾಡೋದೇ ಇದಕ್ಕೋಸ್ಕರ, ಅವರು brain ಬಗ್ಗೆ ಇದು ಮಾಡೋಲ್ಲ.
ಹೌದು.
ಈ ಕಿವಿಲಿ ಏನಾಗುತ್ತೆ, ಕಿವಿ ನರ ಇರುತ್ತಲ್ಲ, ಈ ತಮಟೆ ಇರುತ್ತೆ, ಅದು ಕೆಳಗಡೆನೇ ಬಂದಿರುತ್ತೆ, ಅದು brain ಗೆ ಹೋಗಿರುತ್ತೆ. ಅದೇನಾಗುತ್ತೆ, ಕಿವಿ ನರ ನಂಜಾಗ್ಬಿಡುತ್ತೆ, ನಂಜಿರುತ್ತಲ್ಲ, ನಂಜು ಮುಖಕ್ಕೆ ಸ್ಪ್ರೆಡ್ ಆಗುತ್ತೆ.
ಹಾಂ.
ಇದನ್ನು ನಾವು ಬೆಲ್ಸ್ ಪ್ಯಾಲ್ಸಿ ಅಂತ ಹೇಳ್ತೀವಿ.
ಹ್ಞೂ.
ಈ ಲಕ್ವಾದಲ್ಲಿ ಏನಾಗುತ್ತೆ, ಕೈ ಕಾಲೆಲ್ಲ ಬಿದ್ದೋಗಿರೋ ಒಂದು ಸೈಡ್ ಬಿದ್ದೋಗಿರೋದು, ಅದು ಒಂದು ಸೈಡ್ ಮುಖನೂ ಅದರಲ್ಲೂ ಮುಖ ಸ್ವಲ್ಪ ಇದಾಗಿರುತ್ತೆ. ಅಂದರೆ ಇದನ್ನೇನೋ ಕನ್ಫ್ಯೂಷನ್ ಮಾಡಿಕೊಂಡು ಜನ ಏನು ಮಾಡ್ತಾರೆ ಆ್ಯಕ್ಚುಲಿ, ಅದಕ್ಕೆ ಅಂತಲೇ ಟ್ರೀಟ್ಮೆಂಟ್ ಕೊಡ್ತಾರೆ.
ಓಕೆ. ಹಾಂ.
ಕೆಲವು ನಾನು ಈ ಒಂದು 15 ವರ್ಷ 10 ವರ್ಷದ ಒಂದು ಕೇಸ್ ಆ್ಯಕ್ಚುಲಿ, ರಾಮನಗರದ ಒಂದು ಕೇಸ್ ಆ್ಯಕ್ಚುಲಿ.
ಹಾಂ.
ಆ ಪರ್ಸನ್ ಏನಂದರೆ ಅವನು ಮೆಡಿಸಿನ್ ತೊಗೊಂಡು ಬರೋ ಯಾರೋ ಒಬ್ಬ ಅವೈಜ್ಞಾನ 20 ಅವನಿಗೆ 10ರಿಂದ 15 ವರ್ಷ ಬರೀ ಮೆಡಿಸಿನ್ನೇ ತಿನ್ನಿಸಿದ್ದಾರೆ ಅವನು ಆ್ಯಕ್ಚುಲಿ, ಬರೀ ಇದರಲ್ಲಿ ಅವನು ಅದೇ ತಿನ್ಕೊಂಡಿದ್ದ.
ಓಕೆ.
ಅವನಿಗೆ ರಿಯಾಲಿಟಿ ಹೇಳಿದ್ಮೇಲೆ ಅವನಿಗೆ ಫುಲ್ ಶಾಕ್ ಅವನು ಆ್ಯಕ್ಚುಲಿ ಆ ಪರ್ಸನ್.
ಅದು ಕ್ಯೂರ್ ಆಗುತ್ತೆ ಅಲ್ಲ?
ಮಾಡ್ಬೋದು, ಬೆಲ್ಸ್ ಪಾಲ್ಸಿ ಕ್ಯೂರ್ ಆಗುತ್ತೆ ಆ್ಯಕ್ಚುಲಿ. ಬಟ್ ಅದೇ ಡಯಾಬಿಟಿಕ್ಕು ಇಂಥ ಸಮಸ್ಯೆ, ಶುಗರ್ ಸಮಸ್ಯೆ ಇದ್ದರೆ ಸ್ವಲ್ಪ ಸ್ಲೋ ಇರುತ್ತೆ. ಬಟ್ ನಾನೇನೇ ಹೇಳಿದ್ರೆ ಬಿಗಿನಿಂಗಲ್ಲಿ ಮಾತ್ರ ಶುರುವಲ್ಲೇ ನಾವು ಹೆಚ್ಚು ಕ್ವಾಲಿಟಿ ಆಫ್ ಮ್ಯಾನೇಜ್ಮೆಂಟ್ ಕ್ವಾಲಿಟಿ ಚೆನ್ನಾಗಿರ್ಬೇಕು ಆ್ಯಕ್ಚುಲಿ. ಕ್ವಾಲಿಟಿ ಚೆನ್ನಾಗಿದ್ದಷ್ಟು ಪೇಷಂಟ್ ರಿಕವರಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಟೈಮು ಕಮ್ಮಿ ಆಗುತ್ತೆ, ಆರ್ಥಿಕವಾಗಿ ಅವ್ರಿಗೆ ಹೊರೆ ಕಮ್ಮಿ ಆಗುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಎಲ್ಲ ಬೇಕು ಟ್ರೀಟ್ಮೆಂಟ್ ಅಂದರೆ ಹಾಸ್ಪಿಟಲ್ ಅಡ್ರೆಸ್ ಹಾಗೆ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಡಾಕ್ಟರ್, ಇವಾಗ ಎಷ್ಟು ದಿನ ಈ ರೀತಿ ರಿಹ್ಯಾಬಿಲಿಟೇಷನ್ ಸರ್ವಿಸಲ್ಲಿ ಇಷ್ಟು ದಿನ ಇರಬೇಕು ಕಂಪ್ಲೀಟ್ ಕ್ಯೂರ್ ಆಗೋಕ್ಕೆ ಅಂತ ಏನಾದರೂ ಇರುತ್ತಾ ಅಥವಾ ಹೇಗೆ ಅಂತ?
ಮೇಡಮ್ ಅದನ್ನೇ ನೀವು ಸ್ಟ್ರೋಕಲ್ಲಿ ಹೆಂಗೆ ಅಂದರೆ 1 ಅವರ್ ಮಾಡ್ಕೊಂಡೋದ್ರೆ it will takes years.
Okay.
ನೀವು 4 ಅವರ್ ಮಾಡ್ಕೊಂಡೋದ್ರೆ it will take months. Months ಅಂದರೆ ನಿಮಗೆ ಒಂದು 6, ಒಂದು ವರ್ಷ 2 ವರ್ಷ ತೊಗೊಳ್ಬೋದು ಆ್ಯಕ್ಚುಲಿ, ಒಂದು 18 ತಿಂಗಳು 20 ತಿಂಗಳು. ಅದೇ ನೀವು 8 ಅವರ್ಸ್ ಮಾಡಿದ್ರೆ it will 5 to 8 months.
Okay, per ಡೇಗೆ ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದ್ರ ಮೇಲೆ.
ಹಂಗೆ ಎಷ್ಟು ಹೆವಿ ನೀವು 12 ಅವರ್ಸ್ ಮಾಡಿದ್ರೆ ನಿಮಗೆ ಒಂದು ಓನ್ಲಿ 6 to 12 weeks ಇದ್ರಲ್ಲಿ ಮೇಡಮ್.
ಓ ಯಾ, ರೈಟ್, ಓಕೆ.
ಇದರಲ್ಲಿ ಹಾಗಾಗಿ ಏನಂದರೆ ನಿಮಗೆ ಎಷ್ಟು ನಾವು ಎಫರ್ಟ್ ಹಾಕ್ತಾರೆ ಅಂದರೆ, ಯಾಕಂದರೆ ಇದಕ್ಕೆ ಬರೀ ಮಾತ್ರೆಗಳು ನಂಬ್ಕೊಂಡು ಕುತ್ಕೋಬಾರ್ದು ಆ್ಯಕ್ಚುಲಿ.
ಅವರೆಷ್ಟು ಎಫರ್ಟ್ ಹಾಕ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅಂದರೆ
ಓಕೆ ಓಕೆ ಡಾಕ್ಟರ್, ಇವಾಗ ಹಾಗಿದ್ರೆ ಈ ಕ್ಯೂರ್ ಮಾಡೋಕ್ಕಾಗದೇ ಇಲ್ಲ ಅಂತದ್ದು ಏನಾದರೂ ಕೇಸಸ್ ಇರುತ್ತಾ, ಸಿಚುವೇಶನ್ಸ್ ಇರುತ್ತಾ?
ಮೇಡಮ್ ಅದು ಆ ಥರ ಸಿಚುವೇಶನ್ ಅಂದರೆ ಪೇಷಂಟ್ಸು ಫುಲ್ಲಿ ಬೆಡ್ ರಿಡನ್ ಆಗಿ ಲಾಂಗ್ ಟರ್ಮಿಂದ ಬೆಡ್ ರಿಡನ್ ಆಗಿರಬಾರ್ದು. ಲಾಂಗ್ ಟರ್ಮ್ ಬೆಡ್ ರಿಡನ್ ಆದರೆ ಏನಾಗುತ್ತೆ, ಕೈ ಕಾಲುಗಳು ವೀಕ್ ಆಗ್ತವೆ, ಅಂದರೆ ಮೂಳೆಗಳು ವೀಕ್ ಆಗ್ತವೆ. ಮೂಳೆಗಳೇನೆಂದರೆ BMI ಅಂತಂದರೆ ಮೂಳೆಗಳ ಸಾಂದ್ರತೆ, ಅದರದ್ದು ತೂಕ ಏನಿರುತ್ತೆ ಅದು ಕಮ್ಮಿ ಆಗುತ್ತೆ, ಹಾಗೆ ಟೊಳ್ಳಾಗ್ತವೆ. ಹಾಗಾಗಿ ಮತ್ತು ಇನ್ನೊಂದು, ನಾವು ಹೆಚ್ಚೆಚ್ಚು ಮಸಾಜು, ಮಾಲೀಶು, ಮಸಾಜ್ಗಳು ಮಾಡೋದ್ರಿಂದ ಏನಾಗುತ್ತೆ, ಕಂಟ್ರಾಕ್ಚರ್ ಡೆವಲಪ್ ಆಗ ಅಂದರೆ ಸ್ಟಿಫ್ನೆಸ್, ಅಂದರೆ ಟೈಟ್ ಆಗೋದು. ನೀವು ನೋಡಿರ್ಬೋದು ಕೈ ಕಾಲುಗಳೆಲ್ಲ ಮಡ್ಚಿರುತ್ತೆ, ಟೈಟ್ ಆಗೋದು, ಮತ್ತು ಬೆಡ್ ಸೋರ್ಸ್ಗಳಾಗೋದು, ಕೈ ಬೆನ್ನಲ್ಲಿ ಗಾಯಗಳಾಗೋದು, ಇದರಲ್ಲಿ ಈ ಥರ ಸಮಸ್ಯೆಗಳು ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ಅವುಗಳನ್ನು ಟ್ರೀಟ್ ಮಾಡೋದು ತುಂಬ ಕಷ್ಟ.
ಹ್ಞೂ ಹ್ಞೂ
ಅಂದರೆ ಏಕೆಂದರೆ ಆಗ ಕೆಲವೊಮ್ಮೆ ಇದು ಲಕ್ವಾ ಸಮಸ್ಯೆ ಆಗಲ್ಲ, ಇದು ಏನಾಗುತ್ತೆ ಬೇರೆ ಇದಕ್ಕೆ ತಿರ್ಕೊಂಡಿರುತ್ತೆ ಆ್ಯಕ್ಚುಲಿ. ಅಂದರೆ ನಾವು ಜೀರಿಯಾಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತೀವಿ, ತಿರ್ಕೊಂಡಿರುತ್ತೆ.
ಓಕೆ.
ನಾವು ಆ ಮೂಳೆಗಳಲ್ಲಿ ಏನಾದ್ರು ಮಾಡ್ಲಿಕ್ಕೆ ಹೋದರೆ, ಅಲ್ಲಾಡ್ಸಿಕ್ಕೆ ಹೋದರೆ, ಸ್ವಲ್ಪ ಇದು ಮಾಡ್ಲಿಕ್ಕೆ ಮೂಳೆಗಳ ಕಡೆ, ಯಾಕಂದರೆ ಟೊಳ್ಳಾಗ್ಬಿಟ್ಟಿರುತ್ತೆ ಮೂಳೆಗಳು, ಫ್ರ್ಯಾಕ್ಚರ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಅದು ಏನೋ ಮಾಡ್ಲಿಕ್ಕೆ ಹೋಗಿ ಇನ್ನೊಂದೇನೋ ಆಗಬಾರ್ದು ಆ್ಯಕ್ಚುಲಿ. ಹಾಗಾಗಿ ಅದಕ್ಕೋಸ್ಕರ ನಾವು ಹೇಳೋದಂದರೆ ಅಟ್ಲೀಸ್ಟು ಈ ಟ್ರೀಟ್ಮೆಂಟ್ಗಳೆಲ್ಲ ತೊಗೊಳ್ಬೇಕು ಅಂದರೆ ಶುರುವಲ್ಲಾದರೆ ಏನು ಸಮಸ್ಯೆ ಇಲ್ಲ. ಈ ಸ್ಟ್ರೋಕ್ ಆಗ್ತಿದ್ದಾಗೆ ಬಂದರೆ ಒಂದು ವಾರದಲ್ಲಿ 15 ಸಲ, ಒಂದು ತಿಂಗಳೆಲ್ಲ ಬಂದರೆ ಏನೂ ಸಮಸ್ಯೆ ಇಲ್ಲ. ಬಟ್ ವರ್ಷಗಟ್ಟಲೆ 4 ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಹಿಂಗೆ ಗ್ಯಾಪ್ ಇಟ್ಬಿಟ್ಟು ನೀವು ಇವುಗಳನ್ನು ಇಮ್ಮಿಡಿಯೇಟಾಗಿ ಶುರು ಮಾಡಿದ್ರೆ ಪ್ರಾಬ್ಲಮ್ ಬರುತ್ತೆ. ಮತ್ತು ಇನ್ನೊಂದು ಕಂಟಿನ್ಯೂಸ್ ಮಲಗಿರೋದ್ರೆ ಏನಾಗುತ್ತೆ, ಮೆದುಳಿಗೆ ರಕ್ತ ಚಲನೆ ಕಮ್ಮಿ ಇರುತ್ತೆ. ಅವರು ಕೂತಾಗ ಏನಾಗುತ್ತೆ, ಸಡನ್ನಾಗಿ ಬ್ಲಡ್ ಫ್ಲೋ ಆಗೋದ್ರಿಂದ ಮೆದುಳಿಗೆ ನಮಗೆ ಒತ್ತಡ ಜಾಸ್ತಿ ಆಗಿಬಿಟ್ಟು ಕೆಲವೊಮ್ಮೆ ಪೇಷಂಟ್ ಕೊಲ್ಯಾಪ್ಸು ಆಗ್ಬೋದಾಗ್ತದೆ. ಈ ಥರ ಸಮಸ್ಯೆ ಇರ್ತವೆ. ಹಾಗಾಗಿ ಏನಂದರೆ ಏನೇ ಮಾಡಬೇಕಾದ್ರೂ ಫಸ್ಟು ನೀವು ಟ್ರೀಟ್ಮೆಂಟ್ ತೊಗೊಳ್ಬೇಕಾದ್ರೂ ಅದ್ರ ಬಗ್ಗೆ ಅರಿವಿರೋರ ಹತ್ರ ಸಂಪೂರ್ಣ ಡಿಸ್ಕಸ್ ಮಾಡಬೇಕು. ಆ್ಯಕ್ಚುಲಿ ಈಗೆಲ್ಲ ಚೆನ್ನಾಗಿದೆ, ಎಲ್ಲ ರೀತಿಯೆಲ್ಲ ಇವುಗಳಿದ್ದಾವೆ ಇದರಲ್ಲಿ ಟ್ರೀಟ್ಮೆಂಟ್ಗಳು.
ಓಕೆ ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಡಾಕ್ಟರ್.
ಓಕೆ ಮೇಡಮ್, ನಮಸ್ಕಾರ.
ಡಿಸಿ ಇಂಟರ್ನ್ಯಾಷನಲ್ ರಿಹ್ಯಾಬಿಲಿಟೇಷನ್ ಸರ್ವಿಸಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇದೆ ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ರು. ಆ್ಯಂಡ್ ಎಂಥದ್ದೇ ಎಂಥದ್ದೇ ಹಳೇ ಲಕ್ವ ಆಗಿದ್ರು, ಸ್ಟ್ರೋಕ್ ಆಗಿದ್ರು ಕೂಡ ಗುಣಪಡಿಸ್ಬೋದು ಅಂತ ಹೇಳಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅವರು ಟ್ರೀಟ್ಮೆಂಟ್ ಕೊಡೋದ್ರಿಂದ ಖಂಡಿತ ನಿಮಗೆ ಬೆಸ್ಟ್ ಟ್ರೀಟ್ಮೆಂಟ್ ಸಿಗುತ್ತೆ. ಹಾಸ್ಪಿಟಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅಡ್ರೆಸ್ಸು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತದೆ. ಸೊ ನೀವು ಈ ರೀತಿ ಸಾಕಷ್ಟು ವರ್ಷಗಳಿಂದ ಆ ರೀತಿ ಸಮಸ್ಯೆಯಿಂದ ಇದ್ದರೆ ಸೊ ನೀವು ಅಲ್ಲಿ ಭೇಟಿ ಕೊಡ್ಬೋದು, ಬೆಸ್ಟ್ ಟ್ರೀಟ್ಮೆಂಟನ್ನು ಪಡ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಎಣ್ಣೆ ಅಂಗಡಿ ಓಪನ್ ಮಾಡೋಣ.
ಊನ ಬೆಳಗ್ಗೆ ಆದ್ರೆ ನೀನ್ ಕುತ್ಕೊಂಡು ಎಣ್ಣೆ ಹೊಡಿ, ರಾತ್ರಿ.